ನನ್ನ ಮಗಳು ಗುಪ್ತಾಂಗ ಅಥವಾ ಯೋನಿನಲ್ಲಿ ರೆಗ್ಯುಲರ್ ಆಗಿ ಉರಿ ಬರ್ತಾ ಇದೆ, ನವೆ ಬರ್ತಾ ಇದೆ ಅಂತ ಹೇಳಿದ್ಲು. ಹತ್ತು ವರ್ಷ ಅವಳಿಗೆ. ನನ್ನ ಫ್ರೆಂಡ್ ಮಗಳಿಗೆ ಹದಿನೇಳು ವರ್ಷ. ಅವಳಂತೂ ಅಲ್ಲಿ ಕೆರ್ಕೊಂಡು ಕೆರ್ಕೊಂಡು ಗಾಯ ಥರ ಆಗಿ ಗೈನಕಾಲಜಿಸ್ಟ್ ಹತ್ರ ಕರ್ಕೊಂಡು ಹೋಗ್ಬೇಕಾಗಿತ್ತು. ಅವಳಿಗೂ ಅದೇ ಥರ ಉರಿ, ಅದೇ ಥರ ನವೆ ಆಗ್ತಾ ಇತ್ತಂತೆ. Thanks to summer, ಬೇಸಿಗೆ ಮತ್ತು ಸೆಕೆಗೆ ಇದಾಗದೇನೆ ಅಲ್ವಾ? ನಾಲ್ಕು ಟಿಪ್ಸು ಹೆಣ್ಮಕ್ಳು ವೆಜೈನಲ್ ಕೇರ್, ಯೋನಿಯ ಆರೈಕೆ ಹೇಗೆ ಮಾಡ್ಬೋದು, ಸ್ಪೆಷಲಿ ಯಂಗ್ ಗರ್ಲ್ಸ್. ಮೊದಲನೇದು, ಪ್ರಾಕ್ಟೀಸ್ ಗುಡ್ ಹೈಜೀನ್. ಈಗ ಆ ಯೋನಿ ಸುತ್ತಮುತ್ತ ವೆಜೈನಲ್ ಏರಿಯಾನ ಡ್ರೈ ಆ್ಯಂಡ್ ಕ್ಲೀನ್, ಒಣಗದಂಗೆ ಡ್ರೈ ಆಗಿ ಇಟ್ಕೊಂಡಿರಬೇಕು. ಮತ್ತು ಹೆಣ್ಮಕ್ಳ ಹತ್ರ ನಾವು ಓಪನ್ ಆಗಿ ಮಾತಾಡ್ಬೇಕು ಇದ್ರ ಬಗ್ಗೆ ಎಲ್ಲ. ಎರಡನೇದು, ಬ್ರೀದೆಬಲ್ ಲೂಸ್ ಕ್ಲೋತ್ಸ್, ಕಾಟನ್ ಬಟ್ಟೆ ಹಾಕೊಳ್ಳಿ, ಲೆಗ್ಗಿನ್ಸು ಜೀನ್ಸು ಆದಷ್ಟು ಅವಾಯ್ಡ್ ಮಾಡಿ, ಫ್ರಾಕು ಲಂಗ ಬೆಟರ್. ಹೈಡ್ರೇಟ್ ವೆಲ್, ನೀರು ಚೆನ್ನಾಗಿ ಕುಡಿಯೋದಕ್ಕೆ ಅಡ್ವೈಸ್ ಮಾಡಿ ಮಕ್ಕಳಿಗೆ. ಶುಗರಿ ಡ್ರಿಂಕ್ಸ್ ಅವಾಯ್ಡ್ ಮಾಡ್ರಪ್ಪ ಹೆಣ್ಮಕ್ಳಿಗೆ ಪ್ಲೀಸ್, ಯಾರಿಗೇ ಆಗಲಿ ಒಳ್ಳೇದಲ್ಲ ಇದು. ಅವರಲ್ಲಿ ಪಿ ಎಚ್ ಇಂಬ್ಯಾಲೆನ್ಸ್ ಆಗಿ ಯೀಸ್ಟ್ ಮತ್ತು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಹೆಚ್ಚಿಗೆ ಆಗೋ ಚಾನ್ಸಸ್ ಇರುತ್ತೆ. Maintain swim hygiene. ಈಗಂತೂ ನೀರಿಗೆ ಬೀಳೋದೇ ಕಾಲ ಅಲ್ವಾ, it's okay, but ಆ ಟೈಮಲ್ಲಿ ನೀರಿಂದ ಆಚೆ ಬಂದ ತಕ್ಷಣ ಬಟ್ಟೆ ಚೇಂಜ್ ಮಾಡಬೇಕು, ಡ್ರೈ ಆಗಿ ಇಟ್ಕೊಳ್ಬೇಕು, ಮತ್ತು ಕಡಿಮೆ ಜನ ಇರೋವಂಥ ಸ್ವಿಮ್ಮಿಂಗ್ ಪೂಲ್ನ ಚೂಸ್ ಮಾಡಬೇಕು.